ಕೊಟ್ಟಿದ್ದಾರೆ. ಇವತ್ತು ಈ ಒಂದು ಪೂರ್ವಭಾವಿ ಸಭೆ ಸೇರುವಂತ ಉದ್ದೇಶ ಮೂರು ಉದ್ದೇಶಗಳಿದೆ. ಮೊದಲನೇದಾಗಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಸಂಘದ ಹಾಲು ಒಕ್ಕೂಟದ ಒಂದು ಚುನಾವಣೆ ನಡೀತಾ ಇದೆ. ಅದರ ಪೂರ್ವಭಾವಿ ಸಭೆ ಹಾಗೂ ಇವತ್ತು ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧೀಜಿಯವರು ಒಂದು ಕರೆ ಕೊಟ್ಟಿರ್ತಾರೆ. ಇವತ್ತು ಬಿಜೆಪಿಯ ಭ್ರಷ್ಟ ಸರ್ಕಾರ, ನರೇಂದ್ರ ಮೋದಿಯವರು ಸರ್ಕಾರನ ತನ್ನ ಕೈಗೊಂಬೆಯಾಗಿಟ್ಕೊಂಡು ನರೇಗಾನ ಮಹಾತ್ಮ ಗಾಂಧೀಜಿಯವರು ಅವ್ರ ಕಾಲದಿಂದ ನಡೆಸ್ಕೊಂಡ್ ಬರ್ತಾ ಇದ್ದಂತ ಒಂದು ಇದನ್ನ ಇವತ್ತು ಕಾಂಟ್ರಾಕ್ಟರ್ಗಳು ನಡೆಸೋದಿಕ್ಕೆ ಅನುಮತಿ ಕೊಟ್ಟು ಬರೀ ಕಾಂಟ್ರಾಕ್ಟರ್ಗಳು ಒಂದು ನರೇಗಾ ಅನ್ನೋ ತರ ಬಿಂಬಿಸ್ತಾ ಇದ್ದಾರೆ. ಅದಕ್ಕೆ ಒಂದು ಅಂತ್ಯ ಆಡಿಸ್ಬೇಕು ಅಂತಾನೆ ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧೀಜಿಯವರು ಎಲ್ಲ ಕಡೆ ಇದ್ರ ಬಗ್ಗೆ ನಾವು ಒಂದು ಚಳುವಳಿ, ಒಂದು ಹೋರಾಟ ನಡೆಸಬೇಕು. ಅವರ ಒಂದು ಏನು ಬಿಜೆಪಿ ಭ್ರಷ್ಟ ಬಿಜೆಪಿ ಸರ್ಕಾರ ತನ್ನ ಕೈಗೊಂಬೆಯಾಗಿ ಎಲ್ಲ ಅಧಿಕಾರಿಗಳನ್ನ ಇಟ್ಕೊಂಡು ಓಟ್ಗಳನ್ನ ತಿರುಚಿದ್ರು. ಈಗ ಇಲ್ಲಿ ಕೆಲಸ ನರೇಗಾ ಇದನ್ನು ಕೂಡ ಬಂದ್ ಮಾಡಕ್ ಹೊರಟಿದ್ದಾರೆ. ನಾಳೆ ದಿನ ನಮ್ಮ ನಮ್ಮ ಮನೆಗಳಲ್ಲಿ ಇರ್ಬೇಕು ಅಂತಂದ್ರೆ ಮನೆ ಬಾಗ್ಲು ಹಾಕೊಂಡು ನಮ್ಮ ಮನೇಲಿ ಇರ್ಬೇಕಾಗ್ತದೆ. ಮನೆಯಿಂದ ಈಚೆ ಬರ್ಬೇಕಾದ್ರೆ ಬಿಜೆಪಿ ಅಂದ್ರೆ ಬಿಜೆಪಿ ಅವ್ರನ್ನ ಕೇಳ್ಕೊಂಡು ಬಾಗಿಲು ತಕೊಂಡು ಈಚೆ ಬರ್ಬೇಕಾಗತ್ತೆ ಅನ್ನೋ ಪರಿಸ್ಥಿತಿ ಬರುತ್ತೆ. ಅದಕ್ಕಾಗಿ ಇವತ್ತು ನರೇಗಾ ಏನು ಅವರ ಕೈಗೊಂಬೆಯಾಗಿ ಇಟ್ಕೊಂಡು ಅದನ್ನ ಯಾವ ರೀತಿ ತನ್ನ ಅಸ್ತಿತ್ವ ತಗೋಬೇಕು ಅಂತ ಹೊರಟಿದ್ದಾರೆ. ಅದಕ್ಕೆ ಇವತ್ತು ನಾವೆಲ್ಲರೂ ತಿಳಿ ಹೇಳಬೇಕಾಗಿದೆ. ಅದಕ್ಕೆ ನಾವೆಲ್ಲರೂ ಕೂಡ ಇವತ್ತು ಅದರ ಪರವಾಗಿ ಒಂದು ಹೋರಾಟ ನಡೆಸಬೇಕಾಗಿದೆ. ಅದಕ್ಕೆ ನಮ್ಮ ರಾಷ್ಟ್ರೀಯ ನಾಯಕರು ಇಲ್ಲಿ ನಮ್ಮ DK Shivakumar ಅವರು, ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಎಲ್ಲ ತಾಲೂಕು ಮಟ್ಟದಲ್ಲಿ ಒಂದು ಸಭೆ ಮಾಡಿ ಅದ್ರ ಬಗ್ಗೆ ಒಂದು ತಿಳಿ ಹೇಳ್ಬೇಕು ಅನ್ನೋ ಒಂದು ಸೂಚನೆ ಕೂಡ ಕೊಟ್ಟಿರ್ತಾರೆ. ಅದರ ಒಟ್ಟಿಗೆ ಇವತ್ತು ನಮ್ಮ ನೆಚ್ಚಿನ ನಾಯಕರು, ನಮ್ಮ ಅಲ್ಪಸಂಖ್ಯಾತರ ಮಂತ್ರಿಗಳು ಇವತ್ತು ಜಮೀರಣ್ಣವರು ಅವರ ಮಗನ ಒಂದು ಚಿತ್ರದ ಒಂದು 23ನೇ ತಾರೀಕು ಚಿತ್ರ ಬಿಡುಗಡೆ ಆಗ್ತಿದೆ. ಅದರ ವಿಚಾರವಾಗಿ ನಮ್ಮ ಶಿಡ್ಲಘಟ್ಟಕ್ಕೆ ಜಮೀರಣ್ಣವರ ಕೊಡುಗೆ ಇದೆ. ಇವತ್ತು ನಾವು ಈ ಭಾಗದಲ್ಲಿ ಸೋತಿದ್ರು ಕೂಡ ಕಳೆದ ಬಾರಿ ಹೋಗಿ ಅಣ್ಣ ನಮ್ಮ ರೀಲರ್ಸ್ಗೆ ತೊಂದರೆ ಆಗಿದೆ ಅಂದಿದ್ದಕ್ಕೆ ಸುಮಾರು ಸಬ್ಸಿಡಿಗಳು ಮುಖಾಂತರ ಒಂದಷ್ಟು ಜನಕ್ಕೆ ಆಕ್ಚುಲಿ ಅದು MLAಗಳು ಕೊಡಬೇಕಾಗಿರುವಂತದ್ದು. ನಾವಿಲ್ಲಿ ಸೋತಿದ್ರು ಕೂಡ ನಮ್ಮ ಮೇಲೆ ಒಂದು ಮನ್ಸಿಟ್ಟು ಸುಮಾರು ಒಂದು 100 ಜನಕ್ಕೆ ಸಹಾಯ ಮಾಡಿಕೊಟ್ಟಿದ್ದಾರೆ. ಇನ್ನೂ ಒಂದು 100 ಜನಗಳ ಹೆಸರು ಕೂಡ ತಗೊಂಡಿದ್ದಾರೆ. ಅಂದ್ರೆ ಒಬ್ಬೊಬ್ಬರಿಗೆ 2-2 ಲಕ್ಷ ಅಂದ್ರೆ 2 ಕೋಟಿ ಆಯ್ತು. ಇನ್ನೂ ಅನುದಾನ ಕೊಡ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಅದು ಅಲ್ಲದೆ ನಮ್ಮ ಶಿಡ್ಲಘಟ್ಟ ನಗರಕ್ಕೆ ಅಲ್ಪಸಂಖ್ಯಾತರಿರುವಂತ ಒಂದು ಎಲ್ಲಿ ನಗರಗಳಲ್ಲಿರ್ಬೋದು, ಹಳ್ಳಿಗಳ ಕಡೆ ಇರ್ಬೋದು, ಅದಕ್ಕೂ ಇನ್ನೂ ಹೆಚ್ಚಿನ ಒಂದು ಸಹಾಯ ಮಾಡ್ಕೊಡ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಇವತ್ತು ಅವರ ಮಗ ಅಂದ್ರೆ ನಮಗೆ ಯಾರೇ ಆಗ್ಲಿ ಒಂದು ತುತ್ತು ಅನ್ನ ಹಾಕಿರ್ಲಿ, ನಾವು ನಿಯತ್ತಿಟ್ಕೊಂಡ್ರೆ ಯಾವತ್ತೂ ಅಷ್ಟೇನೆ ನಾವು ಉದ್ಧಾರ ಆಗ್ತೀವಿ. ನಮ್ಮ ಕಾಂಗ್ರೆಸ್ ಪಕ್ಷ ನಮ್ಮನ್ನು ಬೆಳೆಸಿದೆ ಅಂತಂದ್ರೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ನಿಯತ್ತಿಟ್ಕೊಂಡಿರ್ಬೇಕು, ಅವಾಗ್ಲೇ ನಾವು ಉದ್ಧಾರ ಆಗ್ತೀವಿ. ಇಲ್ಲ ಭಗವಂತನು ಒಳ್ಳೇದ್ ಮಾಡ್ತಾನೆ ಅನ್ನೋ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ.
ಇವತ್ತು ನಮ್ಮ ಜಮೀರಣ್ಣವರ ಅವರ ಮಗ ಇಲ್ಲಿ 13ನೇ ತಾರೀಕು ಮಂಗಳವಾರ ಇಲ್ಲಿ ನೆಹರು ಕ್ರೀಡಾಂಗಣದಲ್ಲಿ 5 ಗಂಟೆಗೆ ಬರ್ತಿದ್ದಾರೆ. ಅವರೊಟ್ಟಿಗೆ ಹೀರೋಯಿನ್ ಮಲೈಕಾ ಅವರು ಮತ್ತೆ ಅವರ ಚಿತ್ರತಂಡ ಪೂರ್ತಿ ಬರ್ತಾ ಇದೆ. ಆ ಒಂದು ಚಿತ್ರತಂಡಕ್ಕೆ ನಮ್ಮ ಕಡೆಯಿಂದ ಶಿಡ್ಲಘಟ್ಟದಿಂದ ಎಂಟೈರ್ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಜಮೀರಣ್ಣವ್ರು ಫೋನ್ ಮಾಡಿ ಹೇಳಿದ್ದಾರೆ. ಈಗ ಸುಬ್ಬಾರೆಡ್ಡಿ ಅಣ್ಣವ್ರು ಇರ್ಬೋದು ಹಾಗೂ ಇನ್ನು ಇತರೆ ಎಲ್ಲ ನಮ್ಮ ಜಿಲ್ಲೆಯಲ್ಲಿ ಯಾರ್ಯಾರೆಲ್ಲ ಇದ್ದಾರೆ ಅವ್ರಿಗೆಲ್ಲ ತಿಳಿಸಿದ್ದಾರೆ. ಅಲ್ಲಿಂದನೂ ಕೂಡ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಜನ ಬರ್ತಿದ್ದಾರೆ. ನಾವೆಲ್ಲರೂ ಕೂಡ ಒಂದು 15,000ಕ್ಕೂ ಹೆಚ್ಚಿನ ಜನ ಅದರಲ್ಲಿ ಭಾಗಿಯಾಗಬೇಕು ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಹಂಗಾಗಿ ಅಲ್ಲಿಂದನೇ ಗೋಲ್ಡ್ ಪಾಸಸ್ಸು ಎಲ್ಲ ಅನುಕೂಲಗಳು ಕೊಟ್ಟಿದ್ದಾರೆ. ಈಗ ಇಲ್ಲಿ ಶಿಡ್ಲಘಟ್ಟ ನಗರದಲ್ಲಿ ವಾರ್ಡ್ ವೈಸು ಎಲ್ಲರಿಗೂ ಗೋಲ್ಡ್ ಪಾಸಸ್ ಇದೆ, ಮತ್ತೆ ಇತರೆ ಪಾಸ್ಗಳು ಕೂಡ ಇದೆ. ಆ ಪಾಸ್ಗಳನ್ನ ಕೂಡ ತಗೊಂಡು ಹೋಗ್ಬೇಕು. ಹಳ್ಳಿಗಳ ಕಡೆ ಪಂಚಾಯತಿ ವೈಸು ಎಲ್ಲ ಮುಖಂಡರಲ್ಲಿ ಎಲ್ಲ ಯಾರೆಲ್ಲ ಬಂದಿದ್ರು ಅವರು ಪಾಸಸ್ ತಗೊಂಡೋಗಿ ಎಲ್ಲರೂ ಕೂಡ ನಮ್ಮ ಪಕ್ಷದ ಒಂದು ಮೈನಾರಿಟಿಯ ಒಂದು ಮಂತ್ರಿಗಳ ಮಗ ಇವತ್ತು ಒಂದು ಒಳ್ಳೆ ಕನ್ನಡ ಮೂವಿ ಮಾಡೋದಕ್ಕೆ ಬಂದಿದ್ದಾರೆ. ನಮ್ಮ ಕನ್ನಡನ ನಾವೆಲ್ಲರೂ ಕೂಡ ಎತ್ತಿ ಹಿಡಿಯುವಂತ ಕೆಲಸ ಮಾಡೋಣ, ಅವ್ರಿಗೆ ಒಂದು ಸಪೋರ್ಟ್ ಮಾಡೋಣ, ಶಿಡ್ಲಘಟ್ಟದ ಒಂದು ಇದನ್ನ ನಾವು ಉಳಿಸ್ಕೊಳ್ಳೋಣ ಅನ್ನೋ ಮಾತನ್ನು ಹೇಳ್ತಾ ಆ ಒಂದು ಕಾರ್ಯಕ್ರಮ 13ನೇ ತಾರೀಕು ಅಂದ್ರೆ ನಾಡಿದ್ದು ಮಂಗಳವಾರ ಇಲ್ಲೇ ನಮ್ಮ ಕಾಲೇಜ್ ಗ್ರೌಂಡ್ ಅಲ್ಲಿ ಇರುತ್ತೆ. ದಯವಿಟ್ಟು ಎಲ್ಲರೂ ಕೂಡ 5 ಗಂಟೆಯಿಂದ 8 ಗಂಟೆ ತನಕ ಇರುತ್ತೆ. ಎಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗೋಣ. ಆ ಕಾರ್ಯಕ್ರಮನ ಬಹಳ ಯಶಸ್ವಿಯಾಗಿ ನಡೆಸ್ಕೊಳ್ಳೋಣ. ಈಗ ಕಾರ್ಯಕ್ರಮದ ಬಗ್ಗೆ ಹೇಳಿದ್ದೀವಿ. ಈಗ ಡೈರಿ ಚುನಾವಣೆಗಳ ಬಗ್ಗೆ ವಿಚಾರ ಮಾತಾಡೋಣ. ಈಗ ನರೇಗಾ ವಿಚಾರನೂ ತಿಳಿಸಿದ್ದೀನಿ. ಈಗ ಡೈರಿ ಚುನಾವಣೆ ಅಂತ ಬಂದಾಗ ನಾನು ಎಷ್ಟು ಏನೇನೆಲ್ಲ ಸಮಸ್ಯೆಗಳು ಬರ್ಬೋದು, ಏನೇನೆಲ್ಲ ನೋವುಗಳು ಬರ್ಬೋದು, ಯಾಕಂದ್ರೆ ಅಲ್ಲಿ ಡೈರಿನಲ್ಲಿ ನಿಂತ್ಕೊಂಡು ಅಲ್ಲಿ ಅಧ್ಯಕ್ಷಗಳು ಆಗ್ಬೇಕಾದಾಗ ಎಷ್ಟು ನೋವುಗಳು ತಿಂದಿದ್ದಾರೆ ಅಂತ ಅಲ್ಲಿರೋಂಥ ಡೈರಿಗಳಲ್ಲಿ ಫೋನ್ಗಳು ಮಾಡಿ ಹೇಳ್ದಾಗ ನಮ್ಗೆ ಆ ನೋವುಗಳು ಗೊತ್ತಾಗಿದೆ. ಅದನ್ನ ಪ್ರತಿಯೊಂದು ಎಷ್ಟಾಗುತ್ತೋ ಅಷ್ಟು ಶಕ್ತಿ ಮೀರಿ ಕೂಡ ಅದನ್ನ ಬಗೆಹರಿಸುವಂತ ಕೆಲಸ ಕೂಡ ನಾನು ಮಾಡಿದ್ದೀನಿ. ಅದನ್ನ ಯಾರಿಲ್ಲಿ ಅನುಕೂಲ ಪಡ್ಕೊಂಡಿರ್ತೀರೋ ಅವ್ರಿಗೆ ಗೊತ್ತಿರುತ್ತೆ ನಮ್ಮ ಕಡೆಯಿಂದ ಸಹಾಯ ಆಗಿದೆಯೋ ಇಲ್ವೋ ಅನ್ನೋ ಮಾತನ್ನ. ಸಹಾಯ ಆಗಿದೆಯೋ ಇಲ್ವೋ? ಆಗಿರೋಂಥವ್ರು ಬಾಯ್ಬಿಟ್ಟು ಹೇಳ್ಬೇಕು, ಇಲ್ಲ ಅಂತಂದ್ರೆ ನೀವು ಮಾಡಿಸ್ಕೊಂಡ್ರಂತ ಒಂದು ಸಹಾಯಕ್ಕೆ ಖಂಡಿತ ಹೇಳ್ತಿದ್ದೀನಿ ಭಗವಂತ ಒಳ್ಳೇದೇ ಮಾಡಲ್ಲ ಅನ್ನೋ ಮಾತನ್ನ ಹೇಳ್ತೀನಿ. ಸಹಾಯ ಆಗಿದೆಯಾ ಆಗಿಲ್ವಾ? ಆಗಿದ್ಯಾ? ಇದಿದ್ರೆ ಖಂಡಿತ ಹೇಳ್ತಿದ್ದೀನಿ ಭಗವಂತ ಒಳ್ಳೇದ್ ಮಾಡ್ತಾನೆ. ಕಾಂಗ್ರೆಸ್ ಪಕ್ಷ ಅಂದ್ರೆ ನನ್ನ ತಾಯಿ ಇದ್ದಂಗೆ. ಎಂತ ಒಂದು ವಿಚಾರ ಬರ್ಲಿ, ಎಂತ ಪರಿಸ್ಥಿತಿನೇ ಬರ್ಲಿ, ಇರ್ಲಿ, ನಮ್ಗೆ ಆಗ್ಲಿ ಆಗದೆ ಇರ್ಲಿ, ಕಾಂಗ್ರೆಸ್ ಪಕ್ಷ ಅಂತ ಒಂದು ಕ್ಯಾಂಡಿಡೇಟ್ ಅಂತ ನಾವು ತೀರ್ಮಾನ ಮಾಡಿದ್ಮೇಲೆ ನನಗಾಗ್ಲಿ ಬಿಡ್ಲಿ, ನಮ್ ನಮ್ ಜಗಳ ಇದ್ರೆ ಹೊಡೆದಾಡೋಣ ಬಡ್ದಾಡೋಣ. ಪಕ್ಷದ ವಿಚಾರ ಬಂದಂದಾಗ ಯಾವುದೇ ರೀತಿ ವ್ಯಕ್ತಿಗಳು ಇದು ನೋಡಬಾರ್ದು. ಪಕ್ಷಕ್ಕೆ ಯಾರೇ ಆಗಿರ್ಲಿ ನಿಲ್ಸಿರ್ಲಿ, ಅವ್ರಿಗೆ ವೋಟ್ ಮಾಡೋದ್ರ ಮುಖಾಂತರ ಈಗ ನಾವು ಅವ್ರನ್ನ ಗೆಲ್ಸುವಂತ ಕೆಲಸ ಮಾಡ್ಬೇಕು. ಹೌದಲ್ವಾ?
ಈಗ ಎಲ್ಲರೂ ಹೇಳಿದಾರಲ್ವಾ, ನೀವು ಅದೇ ಮಾತು ಹೇಳ್ತಾ ಇದ್ದೀರಲ್ವಾ? ಅದೇ ಮಾತನ್ನ ಇಟ್ಕೊಂಡ್ರೆ ಇಲ್ಲಿ ಕಾಂಗ್ರೆಸ್ ಪಕ್ಷ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಭದ್ರಕೋಟೆ ಹಿಂದೆ ಮುನಿಯಪ್ಪನವರ ಕಾಲದಿಂದ ಅದನ್ನ ಕಟ್ಕೊಂಡ್ ಬಂದಿದ್ದಾರೆ. ಅದನ್ನ ಮುಂದೆ ಹಂಗೆ ಉಳಿಸ್ಕೊಂಡು ಹೋಗುವಂತ ಕೆಲಸನೂ ನಾವು ಮಾಡೋಣ. ನಾನು ಹೇಳೋದೇನು ಅಂದ್ರೆ, ರಾಜಕೀಯ ಮಾಡ್ಬೇಕು ಅಂತಂದ ಬಂದಾಗ ಏನೇ ಇರ್ಲಿ, ಎದುರು ಬದುರು, ಹಿಂದೆ ಒಂದು ಮುಂದೆ ಒಂದು ಬೇಡ. ಕ್ಯಾಂಡಿಡೇಟ್ ನ ಮುಂದೆ ನಿಲ್ಸೋದು, ಹಿಂದೆಯಿಂದ ಚೂರಿ ಹಾಕೋ ಕೆಲಸ ಮಾಡಬಾರ್ದು. ಇರ್ಲಿ, ಏನೇ ಇರ್ಲಿ, ಎದುರುಗಡೆ ಬರ್ಲಿ, ಮಾತಾಡ್ಲಿ. ಕಾಂಗ್ರೆಸ್ ಇಲ್ಲಿ ಹೋಗಿ ನಿಂತ್ಕೋಬೇಕು ಅನ್ನೋದು, ಹಿಂದೆಯಿಂದ ಚೂರಿ ಹಾಕೋ ಕೆಲಸ ಮಾಡೋದು, ಯಾರು ಹೋಗ್ಲಿ ಆ ಕೆಲಸ ಮಾಡ್ಬಾರ್ದು. ಅವಾಗ ಏನ್ ಹೇಳಿದೆ ನಾನು, ಕಾಂಗ್ರೆಸ್ ಪಕ್ಷ ಅಂದ್ರೆ ತಾಯಿ ಇದ್ದಂತೆ. ಯಾರ ತಾಯಿ? ನನ್ಗೊಬ್ಬಳಿಗೆ ತಾಯಿ ಅಲ್ಲ, ನಿಮ್ಮೆಲ್ರಿಗೂ, ನಮ್ಮ ಕಾಂಗ್ರೆಸ್ ಮುಖಂಡರುಗಳು ಎಲ್ರಿಗೂ ತಾಯಿ ಇದ್ದಂತೆ. ಚುನಾವಣೆ ಬಂದ್ರೆ ಕಾಂಗ್ರೆಸ್ ಪಕ್ಷ ನನ್ನ ತಾಯಿ ಅಂತ ತಿಳ್ಕೊಬೇಕು. ಏನೋ ನಮ್ಮ ವ್ಯಕ್ತಿಗತವಾಗಿ ನಮ್ಮ ಪ್ರತಿಷ್ಠೆಗೋಸ್ಕರ ತನ್ನ ತಾಯಿನ ಬೇರೆ ಪಕ್ಷದವ್ರ ಜೊತೆ ಮಲಗಿಸೋಂತ ಕೆಲಸ ಮಾಡಬಾರ್ದು. ಈ ಮಾತು ಮಾತಾಡ್ಬೇಕಿತ್ತೋ ಮಾತಾಡ್ಬಾರ್ದು ಗೊತ್ತಿಲ್ಲ, ಆದ್ರೂ ಹೇಳ್ತಿದ್ದೀನಿ. ನನಗೇನಾಗಿದೆ ಅಂದ್ರೆ ಆ ನೋವು ನಾನು ನೋಡಿದ್ದೀನಿ. ಈಗ ನಮ್ಮ ಚುನಾವಣೆಗಳು ಹಿಂದೆ ಸಾವಿರ ನಡೆದಿರ್ಲಿ, ಇನ್ನು ಮುಂದೆ ನಾವು ಕರೆಕ್ಟಾಗಿ ನಡೆಸ್ಕೊಂಡು ಹೋಗುವಂತ ಕೆಲಸ ಮಾಡೋಣ. ಈಗ ಡೈರಿ ಚುನಾವಣೆಗಳು ಬರ್ತಾ ಇದಾವೆ. ಆ ಡೈರಿನಲ್ಲಿ ಈಗ ಏನಿದೆ, ಎಲ್ಲ ಮುಖಂಡರುಗಳು ಇಲ್ಲಿ ಕೂತಿದ್ದೀವಿ. ಕಾಂಗ್ರೆಸ್ ಪಕ್ಷದಿಂದ ಯಾರೇ ಅಭ್ಯರ್ಥಿಗಳಾಗ್ಲಿ, ಈಗ ಕೆಲವ್ರಿಗೆ ಏನಾಗಿತ್ತು, ಬರೀ ಇಲ್ಲಿ ಒಂದು ಕ್ಷೇತ್ರ ಇಲ್ಲ, ಮೊದಲಿದ್ದಿದ್ದು ನಮ್ದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಒಂದೇ ಕ್ಷೇತ್ರ ಇದ್ದಿದ್ದು. ಆ ಕ್ಷೇತ್ರದಲ್ಲಿ ಸುಮಾರು ಗುಡಿಯಪ್ಪನವರು ಸುಮಾರು 30-35 ವರ್ಷಗಳ ಕಾಲ ಅವ್ರ ಪಾಪ ಕೆಲಸ ನಿರ್ವಹಿಸ್ಕೊಂಡ್ ಬಂದ್ರು. ಈ ಸಾರಿ ಚುನಾವಣೆಗಳು ನಡಿಬೇಕಾದ್ರೆ ಕೂಡ ಅವ್ರಿಗೆ ಅಷ್ಟು ವಯಸ್ಸಾಗಿದ್ರು ಕೂಡ ರಾತ್ರಿ 12 ಗಂಟೆ ರಾತ್ರಿಲಿ ಹಣ ಡೈರಿ ಚುನಾವಣೆಗಳು ನಡೀತಾ ಇದೆ, ಹೋಗ್ಬೇಕು, ನಮ್ ಕಡೆಯಿಂದ ಏನೋ ಒಂದು ಆರ್ಥಿಕವಾಗಿ ಸಹಾಯ ಮಾಡ್ತಾ ಇದೀವಿ, ಕೊಡಬೇಕು ಅನ್ನೋ ಮಾತನ್ನ ನಮ್ ಕಡೆಯಿಂದ ಆದ ಸಹಾಯನೂ ಮಾಡಿದೀವಿ. ಪಾಪ ಅವರು ಕೈಯಿಂದ ಹಾಕಿ ಒಂದು ಸಹಾಯ ಮಾಡಿದ್ದಾರೆ. ಅದರೊಟ್ಟಿಗೆ ಸೀನಣ್ಣವರು ಕೂಡ ಒಂದಷ್ಟು ಸಹಾಯ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಏನೇ ಸಮಸ್ಯೆಗಳಿದೆ ಅಂದ್ರೂ ಕೂಡ ಸುಮಾರು ನನಗೆ ನಮ್ಮ ಕೋಆಪರೇಟಿವ್ ಮಿನಿಸ್ಟರ್ ರಾಜಣ್ಣವರು ತುಂಬಾ ಸಹಾಯ ಮಾಡಿದ್ರು. ಹೇಳಿದ್ರು, ಇಡೀ ರಾಜ್ಯದಲ್ಲೇ ಎಲ್ಲೂ ಕೂಡ ನಾವುಗಳು ಯಾರುಗಳು ಕೂಡ ಅಷ್ಟೊಂದು ನಾಮಿನಿಗಳು ಮಾಡ್ಲಿಲ್ಲ ನಾವು ಅಂತ. ಒಂದೇ ದಿನ 103 ನಾಮಿನಿಗಳು, 103 ಡೈರಿಗೆ ನಾಮಿನಿಗಳಿಗೆ ಸೈನ್ ಮಾಡಿಕೊಟ್ರು, 103 ನಾಮಿನಿಗಳು ಮಾಡಿಸ್ಕೊಟ್ರು. ಆ ನಾಮಿನಿಗಳಿಂದ ಎಷ್ಟೋ ಎಷ್ಟೋ ಡೈರಿಗಳು, ಈಗ ಎಕ್ಸಾಂಪಲ್ ಹೇಳ್ತಿದ್ದೀನಿ, ಈಗ ಬಸಪಟ್ಟಣದಲ್ಲಿ ಆ ಈಕ್ವಲ್ ಬಂದ್ಬಿಟ್ರು, ನಮ್ಮ ನಾಮಿನಿ ಬಂತು. ಆ ನಾಮಿನಿ ಬಂದಿದ್ರಿಂದ ಅಲ್ಲಿ ಬಸಪಟ್ಟಣದಲ್ಲಿ ಬೈರೇಗೌಡನವ್ರು ಗೆಲ್ಲಂಗಾಯ್ತು. ಏನನ್ನ ಆಯ್ತಾ ಇಲ್ಲನಾ? ಆಯ್ತಲ್ವಾ? ಹಂಗೆ ಈಗ ಡೈರಿ ನಾಮಿನಿಗಳಿಂದ ತುಂಬಾ ಸಹಾಯ ಆಯ್ತು. ನಾವು ಸೋತಿರ್ಬೋದು, ಆದ್ರೂ ಕೂಡ ಎಲ್ಲೂ ಮಲ್ಕೊಂಡ್ ಕೂತಿರ್ಲಿಲ್ಲ, ಎಲ್ಲೂ ಮಲಗಿರ್ಲಿಲ್ಲ, ಎಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದವರು ಅಂತಂದಾಗ ಖಂಡಿತ ಹೇಳ್ತಿದ್ದೀನಿ, ಇಲ್ಲಿ ನಾನು ಯಾವುದೇ ಪಣ ಗಿಣ ನೋಡ್ಲಿಲ್ಲ. ನಾನು ಇಲ್ಲಿ ಸುಮಾರಿದ್ದಾರೆ. ಈಗ ಕೆಲವು ವಿಚಾರಗಳು ಬಂತು. ಮೊನ್ನೆ ಗಾಂಧಿನಗರದ ಒಂದು ಸಮಸ್ಯೆ ಬಂತು. ಈಗ ಇರ್ಲಿ, ಅವ್ರ ಹಿಂದೆ ಗುರ್ಸ್ಕೊಂಡಿದ್ದರು, ಪುಟ್ಟಣ್ಣವ್ರ ಜೊತೆ ಗುರ್ಸ್ಕೊಂಡಿದ್ರು. ಆದ್ರೂ ಕೂಡ ನಮ್ಮವ್ರಿಗೂ ಬಂದ್ರು ಹಿಂಗ್ ಸಹಾಯ ಮಾಡ್ಬೇಕಣ ಅಂತಂದಾಗ, ಕಾಂಗ್ರೆಸ್ ಪಕ್ಷ ಅಂತಂದ್ರೆ ಅದು ನನ್ನ ಬಣ, ನಮ್ಮ ಬಣ. ಆದ್ರೂ ಕೂಡ ಎಲ್ಲರಿಗೂ ಪ್ರತಿಯೊಂದು ಎಲ್ಲೇ ನಾಮಿನಿಗಳು ಕೇಳಿರ್ಲಿ, ಅಂತ ಕಡೆ ನಾಮಿನಿಗಳು ಮಾಡಿಸಿದೀವಿ. ನಮ್ಮ ಕೈಲಾದಷ್ಟು ಹೋರಾಟ ಮಾಡಿದೀವಿ. ಇರ್ಲಿ, ಅವ್ರಿಗೇನೋ ಒಂದು ನಮ್ಮ ವಿರೋಧಿ ಯಾರು ಅಂತಂದ್ರೆ ಈಗ ಬಿಜೆಪಿ, ಜೆಡಿಎಸ್, ಜೆಡಿಎಸ್ ಮತ್ತೆ ಬಿಜೆಪಿ ಅವರು ನಮ್ಮ ವಿರೋಧಿ ಬಣ. ಅವ್ರು ನಮ್ಮ ಮಟ್ಟ ಹಾಕಕ್ಕೆ ಏನ್ ಮಾಡಕ್ಕೂ ನಾವು ಸಿದ್ಧ ಇರ್ತೀವಿ ಅನ್ನೋ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಈಗ 103 ಡೈರಿಗಳ ವಿಚಾರ ಹೇಳಿದ್ವಿ. ಅದಾದ ನಂತರ ಮೊನ್ನೆ ಕೊನೆ ಗಳಿಗೆಲ್ಲೂ ಕೂಡ ಸುಮಾರು ಡೈರಿ ರಾಜಣ್ಣವರು ಅಲ್ಲಿ ಕೋಆಪರೇಟಿವ್ ಮಿನಿಸ್ಟ್ರು ಅವರು ಕಾರಣಾಂತರಗಳಿಂದ ಇಳಿದ್ಬಿಟ್ರು. ಆಮೇಲೆ ಅದನ್ನ ಮುಖ್ಯಮಂತ್ರಿಗಳಿಗೆ ಕೊಟ್ರು ಆ ಜವಾಬ್ದಾರಿನ. ಮುಖ್ಯಮಂತ್ರಿಗಳ ಹತ್ರ ಉಳ್ಕೊಂಡ್ಬಿಡ್ತಾ ಪೋರ್ಟ್ಫೋಲಿಯೋ. ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಒಂದು ನಾಮಿನಿ ಮಾಡಿಸ್ಕೊಂಡ್ ಬರ್ಬೇಕು. ಭೇಟಿ ಮಾಡ್ಬೇಕಂತಂದ್ರೆ ಅಷ್ಟು ಈಸಿ ಅಲ್ಲ, ನಿಮ್ಗೆಲ್ಲ ಗೊತ್ತಿರ್ತದೆ. ಚೀಫ್ ಮಿನಿಸ್ಟರ್ಗಳು ಭೇಟಿ ಮಾಡಿ ಒಂದು ನಾಮಿನಿ ಮಾಡಿಸ್ಕೋಬೇಕು ಅಂತಂದ್ರೆ ಅದು ಅಷ್ಟು ಈಸಿ ಅಲ್ಲ. ಆದ್ರೂ ಕೂಡ ಕೊನೆಗಳಿಗೆಲ್ಲೂ ಸುಮಾರು ಒಂದ್ 30-35 ನಾಮಿನಿಗಳು ಮಾಡಿದ್ವಿ. ಆ ಡೈರಿಗಳಲ್ಲಿ ಉಪಯೋಗ ಅದರಲ್ಲೂ ಕೂಡ ಆಗಿ ನಮ್ಮವ್ರಿಗೆ ಡೆಲಿಗೇಷನ್ಸ್ ಬರೋದಕ್ಕೂ ಕೂಡ ಅನುಕೂಲ ಆಗಿದೆ. ಹಂಗಾಗಿ ಇವತ್ತು ಡೈರಿಗಳ ವಿಚಾರದಲ್ಲಿ ಒಂದು ಕಾನ್ಫಿಡೆನ್ಸ್ ಇದೆ. ಈಗಾಗಲೇ ಹೇಳ್ತಿದ್ರು ಯಾರೋ ನಿಂತ್ಕೊಳ್ಳೋಕೆ ಭಯ ಆಗ್ತಿದೆ ಅಂತ, ಯಾವುದೇ ಭಯನೂ ಇಲ್ಲ, ಎಲ್ಲರೂ 100% ನಿಂತ್ಕೋತಾರೆ. ಈಗ ನಮ್ಮಲ್ಲಿರೋದು ಕ್ಷೇತ್ರಗಳು ಒಂದು ಎರಡಲ್ಲ, ಟೋಟಲ್ ನಮ್ಮ ಕಣ್ಮುಂದೆ ಇರೋದು ಒಟ್ಟು 6 ಕ್ಷೇತ್ರ. ಇಲ್ಲಿ 6 ಕ್ಷೇತ್ರ ಇದೆ. ಮೊದಲೆಲ್ಲ ನಾವು 1 2 ಅಂತ ಇದ್ವಿ. ಪಾಪ ಆ ಕಡೆ ನಿಂತ್ಕೊಳ್ಳೋರು ಏನಾಗ್ಬೇಕು, ಅವ್ರ ವಿಚಾರನೂ ಹೇಳ್ಬೇಕು ನಾವು. ಇಲ್ಲಿರೋದು ಜಂಗಮಕೋಟೆ ಕ್ಷೇತ್ರ, ಶಿಡ್ಲಘಟ್ಟ, ಆಮೇಲೆ ಆ ಕಡೆ ಹೋದ್ರೆ ಗುಡಿಬಂಡೆ, ಬಾಗೇಪಲ್ಲಿ, ಚೇಳೂರು ಕ್ಷೇತ್ರ, ಅದ್ರ ಒಟ್ಟಿಗೆ ಒಂದು ಮಹಿಳಾ ಕ್ಷೇತ್ರ ಒಂದಿರುತ್ತೆ. ಹಂಗಾಗಿ ಅದಕ್ಕೆ ಈಗಾಗಲೇ ಡೆಲಿಗೇಟ್ಸ್ ಎಲ್ಲ ಆಗಿದ್ದಾವೆ. ಅದಕ್ಕೆ ಯಾರ್ಯಾರೆಲ್ಲ ಅಭ್ಯರ್ಥಿಗಳಾಗ್ತಾರೆ ಅವ್ರನ್ನೆಲ್ಲ ನಾವೆಲ್ಲ ಮುಖಂಡರುಗಳೊಟ್ಟಿಗೆ ನಮ್ಮ ಡೆಲಿಗೇಟ್ಸ್ ಕೂರಿಸ್ಕೊಂಡು ಇವತ್ತು ಬರೀ ಡೆಲಿಗೇಟ್ಸ್ ನ ಮಾತಾಡ್ಕೊಂಡು ಡೆಲಿಗೇಟ್ಸ್ ಹೋಗಿ ಏನೋ ಒಂದು ಅಷ್ಟೋ ಇಷ್ಟೋ ಕಾಸು ಕೊಟ್ಟು ಕೆಲಸ ಮಾಡ್ಕೊಳ್ಳೋದಲ್ಲ. ಕಾಂಗ್ರೆಸ್ ಪಕ್ಷ ಇದು. ಕಾಂಗ್ರೆಸ್ ಪಕ್ಷಕ್ಕೆ 30-40 ವರ್ಷ ದುಡಿದು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ನಿಮ್ಮ ಕೊಡುಗೆ ಇದೆ. ವಿ ಮುನಿಯಪ್ಪನವ್ರನ್ನ, ಒಂದು ಸಣ್ಣ ರೈತರನ್ನ ಇವತ್ತು ಇಡೀ ರಾಜ್ಯದಲ್ಲಿ ನೋಡೋಕ್ ಮಾಡಿದ್ ಯಾರು? ಇಲ್ಲಿರುವಂತ ಕಾಂಗ್ರೆಸ್ನ ಎಲ್ಲ ಮುಖಂಡರುಗಳು. ಅಂದ್ರೆ ಇವತ್ತು ಡೆಲಿಗೇಟ್ಗೆ ಯಾರ್ಯಾರು ಡೈರಿ ನಿಂತಾರಂತವ್ರು ಇರ್ಬೋದು, ಅಂತ ಡೈರಿಗಳನ್ನ ಗೆಲ್ಲಬೇಕಂದ್ರೆ ಆ ಡೆಲಿಗೇಟ್ಗಳು ಒಟ್ಟಿಗೆ ನಮ್ಮಿಲ್ಲಿರುವಂತ ಕಾಂಗ್ರೆಸ್ ಎಲ್ಲ ಕಾರ್ಯಕರ್ತರು ಮುಖಂಡರುಗಳು ಬಹಳನೇ ಮುಖ್ಯ. ಈಗಿಲ್ಲಿ.